ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಭಾರತದ ಪ್ರಾಕೃತಿಕ ವಿಭಾಗಗಳು ಕುರಿತು ಅಧ್ಯಯನ ಮಾಡೋಣ. ಸ್ನೇಹಿತರೆ, ಈ ನಮ್ಮ ಭಾರತವು ಏನಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಗೋಳಾರ್ಧ ಮೇಲೆ, ಅಂದರೆ ಉತ್ತರ ಗೋಳಾರ್ಧ ಮೇಲೆ ನೆಲೆಸಿದ್ದು, ಇದೊಂದು ದಕ್ಷಿಣ ಏಷ್ಯಾದ ಪರ್ಯಾಯ ದ್ವೀಪವಾಗಿದೆ. ಈ ನಮ್ಮ ಭಾರತ ಏನಪ್ಪ ಅಂತಂದ್ರೆ ಭೂಮಿಯ ಉತ್ತರಾರ್ಧ ಗೋಳದಲ್ಲಿ ನೆಲೆಸಿದ್ದು, ಅದೇ ರೀತಿ ಏಷ್ಯಾ ಖಂಡದ ದಕ್ಷಿಣ ಪರ್ಯಾಯ ದ್ವೀಪವಾಗಿದೆ. ಇನ್ನು ಈ ಭಾರತವು ಏನಪ್ಪ ಅಂತಂದ್ರೆ ನಮ್ಮ ವಿಸ್ತೀರ್ಣದಲ್ಲೇ ಪ್ರಪಂಚದ 7ನೇ ಸ್ಥಾನದಲ್ಲಿದೆ ಹಾಗೂ ಜನಸಂಖ್ಯೆಯಲ್ಲಿ ಇದು ಮೊದಲನೇ ಸ್ಥಾನ ಹೊಂದಿರುವಂಥ ರಾಷ್ಟ್ರವಾಗಿದ್ದು, ಇಲ್ಲಿ ಉತ್ತರದ ಕಾಶ್ಮೀರದಿಂದ ದಕ್ಷಿಣದ ಕನ್ಯಾಕುಮಾರಿಯವರೆಗೆ ಹಾಗೂ ಪಶ್ಚಿಮದ ಕಚ್ನಿಂದ ಪೂರ್ವದ ಅರುಣಾಚಲ ಪ್ರದೇಶವರೆಗೆ ವಿಸ್ತರಣೆಯನ್ನು ಹೊಂದಿದ್ದು, ಇದನ್ನು ಅಕ್ಷಾಂಶಿಕವಾಗಿ ನೋಡುವುದಾದರೆ ಸ್ನೇಹಿತರೆ, 8 ಡಿಗ್ರಿ ಉತ್ತರ ಅಕ್ಷಾಂಶದಿಂದ 37 ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ, ಅದೇ ರೀತಿ ರೇಖಾಂಶಿಕವಾಗಿ 68 ಡಿಗ್ರಿ ಪೂರ್ವ ರೇಖಾಂಶದಿಂದ 97 ಡಿಗ್ರಿ ಪೂರ್ವ ರೇಖಾಂಶಗಳವರೆಗೆ ಈ ನಮ್ಮ ಭಾರತ ದೇಶದ ಮಧ್ಯದಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತವು ಏನಪ್ಪ ಅಂತಂದರೆ ಹಾದು ಹೋಗಿದೆ ಸ್ನೇಹಿತರೆ. ಇನ್ನು ಅದೇ ರೀತಿ ಈ ನಮ್ಮ ಭಾರತದ ನೆರೆಹೊರೆ ರಾಷ್ಟ್ರಗಳ ಕುರಿತು ನೋಡುವುದಾದರೆ, ಇಲ್ಲಿ ಭಾರತದ ವಾಯುವ್ಯಕ್ಕೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ರಾಷ್ಟ್ರಗಳು ಕಂಡುಬರುತ್ತವೆ. ಅದೇ ರೀತಿ ಉತ್ತರಕ್ಕೆ ನೇಪಾಳ್, ಭೂತಾನ್ ಮತ್ತು ಚೀನ್ ರಾಷ್ಟ್ರಗಳು ಕಂಡುಬರುತ್ತವೆ. ಇನ್ನು ಭಾರತದ ಪೂರ್ವ ಭಾಗಕ್ಕೆ ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್ ದೇಶಗಳು ಕಂಡುಬರುತ್ತವೆ ಸ್ನೇಹಿತರೆ. ಅದೇ ರೀತಿ ಆಗ್ನೇಯ ದಿಕ್ಕಿನಲ್ಲಿ ಏನಪ್ಪ ಅಂತಂದ್ರೆ ಶ್ರೀಲಂಕಾ ರಾಷ್ಟ್ರವಿದ್ದು, ಅದು ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರೆಗಳಿಂದ ಭಾರತದಿಂದ ಪ್ರತ್ಯೇಕಗೊಂಡಿದೆ. ಇನ್ನು ಈ ನಮ್ಮ ಭಾರತ ದೇಶವನ್ನು ಸುತ್ತುವರಿದಂಥ ಜಲಭಾಗಗಳೆಂದರೆ ಪೂರ್ವಕ್ಕೆ ಬಂಗಾಳ ಕೊಲ್ಲಿ ಕಂಡುಬರುತ್ತದೆ. ಅದೇ ರೀತಿ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಹಾಗೂ ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರಗಳಿಂದ ಭಾರತವು ಸುತ್ತಲೂ ಜಲಭಾಗಗಳಿಂದ ಆವೃತಗೊಂಡಿದೆ. ಆದ್ದರಿಂದ ಈ ನಮ್ಮ ಭಾರತವು ಉದ್ದವಾದ ಸಮುದ್ರ ತೀರ ಮತ್ತು ದ್ವೀಪಗಳನ್ನು ಒಳಗೊಂಡಿದೆ. ಸ್ನೇಹಿತರೆ, ಈ ಭಾರತದಲ್ಲಿ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಒಂದು ರಾಷ್ಟ್ರೀಯ ರಾಜಧಾನಿ ದೆಹಲಿಯನ್ನು ಒಳಗೊಂಡಿದೆ. ಇಲ್ಲಿ ಭಾರತದ ಪ್ರಾಕೃತಿಕ ವಿಭಾಗಗಳ ಕುರಿತು ನೋಡುವುದಾದರೆ, ಇಲ್ಲಿ ನಮ್ಮ ಭಾರತವು ಏನಪ್ಪ ಅಂತಂದ್ರೆ ವೈವಿಧ್ಯಮಯವಾದಂಥ ಮೇಲ್ಮೈ ಲಕ್ಷಣಗಳನ್ನು ಒಳಗೊಂಡಿದ್ದು, ಈ ನಮ್ಮ ಭೂ ಪ್ರಾಕೃತಿಯನ್ನು ಆಧರಿಸಿ ಭಾರತವನ್ನು ಸುಮಾರು 4 ಪ್ರಮುಖ ಪ್ರಾಕೃತಿಕ ವಿಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಅವುಗಳ ಕುರಿತು ನೋಡುವುದಾದರೆ, ಒಂದು ಉತ್ತರ ಪರ್ವತಗಳು, 2 ಉತ್ತರದ ಮೈದಾನಗಳು, 3 ಪರ್ಯಾಯ ಪ್ರಸ್ಥಭೂಮಿ, 4 ಕರಾವಳಿ ಮೈದಾನಗಳು. ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ಈ ಉತ್ತರದ ಪರ್ವತಗಳ ಕುರಿತು ನೋಡುವುದಾದರೆ, ಈ ಉತ್ತರದ ಪರ್ವತಗಳು ಏನಪ್ಪ ಅಂತಂದ್ರೆ ಹಿಮಾಲಯದ ಪರ್ವತಗಳನ್ನು ಒಳಗೊಂಡಿದ್ದು, ದೇಶದ ಉತ್ತರ, ಈಶಾನ್ಯ ಮತ್ತು ಪೂರ್ವ ಭಾಗಗಳಿಗೆ ಹಿಮಾಲಯಗಳು ಏನಪ್ಪ ಅಂತಂದ್ರೆ ನೈಸರ್ಗಿಕವಾಗಿ ಗಡಿಯಂತೆ ಕಂಡುಬರುತ್ತವೆ. ಇವು ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾದಂಥ ಪರ್ವತಗಳಾಗಿದ್ದು, ಇವು ಏನಪ್ಪ ಅಂತಂದ್ರೆ ಹಿಮದಿಂದ ಆವೃತಗೊಂಡಿವೆ. ಅವುಗಳಲ್ಲಿ ಹಲವು ಅತ್ಯಂತ ಎತ್ತರವಾದಂಥ ಶಿಖರ, ಆಳವಾದಂಥ ಕಣಿವೆ ಕಂದರ, ಹಿಮನದಿ, ಪರ್ವತ ಘಾಟಿ ಮೊದಲಾದ ಸ್ವರೂಪಗಳಿವೆ. ಇಲ್ಲಿ ಮೌಂಟ್ ಎವರೆಸ್ಟ್ ಶಿಖರ ಏನಪ್ಪ ಅಂತಂದ್ರೆ ಇದು ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದಂಥ ಶಿಖರವಾಗಿದ್ದು, ಇದು ಸುಮಾರು 8,848 ಮೀಟರ್ ಎತ್ತರವನ್ನು ಹೊಂದಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಮೌಂಟ್ ಗಾಡ್ವಿನ್ ಅಸ್ಟಿನ್ ಅಥವಾ K2, ಇದು ಸುಮಾರು 8611 ಮೀಟರ್ ಎತ್ತರವನ್ನು ಹೊಂದಿದ್ದು ಭಾರತದ ಅತ್ಯಂತ ಎತ್ತರವಾದ ಶಿಖರವಾಗಿದೆ. ಸೊ ಪ್ರಪಂಚದ ಅತ್ಯಂತ ಎತ್ತರ ಶಿಖರ ಯಾವುದಪ್ಪ ಅಂತಂದ್ರೆ ಅದು ಮೌಂಟ್ ಎವರೆಸ್ಟ್ ಶಿಖರ. ಅದರ ಎತ್ತರ ಎಷ್ಟು ಮೀಟರ್ ಇದೆಯಪ್ಪ ಅಂತಂದ್ರೆ ಸುಮಾರು 8848 ಮೀಟರ್ ಎತ್ತರವನ್ನು ಹೊಂದಿದ್ದು, ಇನ್ನು ಭಾರತದ ಅತ್ಯಂತ ಎತ್ತರವಾದಂಥ ಶಿಖರ K2 ಅಥವಾ ಮೌಂಟ್ ಗಾಡ್ವಿನ್ ಅಸ್ಟಿನ್ ಸುಮಾರು 8611 ಮೀಟರ್ ಹೊಂದಿದೆ. ಇನ್ನು ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಈ ಹಿಮಾಲಯ ಪರ್ವತಗಳ ಪಾತ್ರವು ಅತ್ಯಂತ ಮಹತ್ವವುಳ್ಳದ್ದಾಗಿದ್ದು, ಇವು ಸ್ವಾಭಾವಿಕವಾಗಿ ಈ ನಮ್ಮ ಭಾರತ ದೇಶಕ್ಕೆ ಗಡಿಯಂತೆ ವರ್ತಿಸುತ್ತವೆ. ಅದೇ ರೀತಿ ಮಧ್ಯ ಏಷ್ಯಾದಿಂದ ಬೀಸುವಂಥ ಈ ಬಿಸಿ ಶೀತಗಾಳಿಗಳನ್ನು ತಡೆದು ಮಾನ್ಸೂನ್ ಮಾರುತಗಳನ್ನು ನಿಯಂತ್ರಿಸಿ ಹೆಚ್ಚು ಮಳೆಯನ್ನು ಕೂಡ ಇವು ಭಾರತದಲ್ಲಿ ಸುರಿಸುತ್ತವೆ. ಅದೇ ರೀತಿಯಾಗಿ ಅನೇಕ ನದಿಗಳಿಗೆ ಕೂಡ ಇವು ಉತ್ತರದ ಪರ್ವತಗಳು ಏನಪ್ಪ ಅಂತಂದ್ರೆ ಉಗಮ ಸ್ಥಾನವನ್ನು ಹೊಂದಿದ್ದು, ಇಲ್ಲಿ ಹಲವು ರೀತಿಯ ಗಿರಿಧಾಮಗಳಿಗೆ ನೆಲೆಯನ್ನು ಒದಗಿಸಿಕೊಟ್ಟಿವೆ.